ಯೇಸು ಭೂಮಿಗೆ ಬಂದಾಗ ನನ್ನ ರಾಜ್ಯವು ಈ ಲೋಕದ್ದಲ್ಲ ಎಂದು ಹೇಳಿದರು. ನಮ್ಮ ತವರೂರು ಪರಲೋಕವಾಗಿದೆ. ಈ ಭೂಮಿಯು ನೀವು ಸ್ವಲ್ಪ ಕಾಲ ಮಾತ್ರ ಇರುವ ಸ್ಥಳವಾಗಿದೆ. ಪರಲೋಕದಲ್ಲಿ ಪಾಪಗಳನ್ನು ಮಾಡಿದ ನಂತರ ಪ್ರವಾಸಿಗಳಾಗಿ ಬದುಕುತ್ತೀರಿ. ನೀವು ಪ್ರವಾಸಿಗಳಾಗಿರುವುದರಿಂದ ಈ ಭೂಮಿಯ ಮೇಲೆ ಸಂತೋಷಗಳಿಗಿಂತ ದುಃಖಗಳೇ ಹೆಚ್ಚು. ಪ್ರವಾಸಿಗಳ ಜೀವನವು ದಣಿದ, ಅಶಾಂತಿಯುತ, ಒಂಟಿತನ ಮತ್ತು ನಿರ್ಜನವಾಗಿರುತ್ತದೆ. ಎಷ್ಟಾದರೂ ನಾವು ದುಃಖ, ನೋವು ಅಥವಾ ಮರಣವಾಗಲಿ ಇಲ್ಲದ ಪರಲೋಕಕ್ಕೆ ಹೋಗುತ್ತೇವೆ. ನಾವು ಮನೆಗೆ ಹೋಗುವ ದಾರಿಯಲ್ಲಿ ನಿರೀಕ್ಷೆ ಇರುವುದರಿಂದ ನಾವು ನಮ್ಮ ಜೀವನವನ್ನು ಆತ್ಮಿಕ ಸಂತೋಷದಿಂದ ಜೀವಿಸುತ್ತೇವೆ. ಭೂಲೋಕದ ವಿಷಯಗಳು ತಾತ್ಕಾಲಿಕ ಮತ್ತು ಒಂದು ದಿನ ಕಣ್ಮರೆಯಾಗುತ್ತವೆ. ಆದರೆ ಪರಲೋಕರಾಜ್ಯದ ವಿಷಯಗಳು ಶಾಶ್ವತವಾಗಿವೆ. ಯಾರೊಬ್ಬರೂ ಅವುಗಳನ್ನು ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಈ ಲೋಕದಲ್ಲಿ ಒಬ್ಬರ ಇಚ್ಛೆ ಏನೇ ಆಗಿರಲಿ, ವಿಪತ್ತುಗಳು ಇದ್ದಕ್ಕಿದ್ದಂತೆ ಬರುತ್ತವೆ. ಸುರಕ್ಷಿತ ಸ್ಥಳವೆಂದರೆ ಪರಲೋಕ ಮಾತ್ರವಾಗಿದೆ. ಅಪರಾಧ, ಮರಣ, ಉಪದ್ರವ ಮತ್ತು ರೋಗಗಳಿಲ್ಲದ ಕಾರಣ ಪರಲೋಕರಾಜ್ಯವು ಹೋಗಲು ಯೋಗ್ಯವಾದ ಸ್ಥಳವಲ್ಲವೇ? ನಾವಾದರೋ ಪರಲೋಕ ಸಂಸ್ಥಾನದವರು ಎಂದು ಬರೆಯಲ್ಪಟ್ಟಿದೆ. ಪೋಷಕರು ಒಂದು ದೇಶದ ಪ್ರಜೆಗಳಾಗಿದ್ದರೆ ಅವರ ಮಕ್ಕಳು ಕೂಡ ಆ ದೇಶದ ಪ್ರಜೆಗಳಾಗಿರುತ್ತಾರೆ. ನೀವು ದೇವರ ಕುಮಾರರು ಮತ್ತು ಕುಮಾರಿಯಾಗಿದ್ದರೆ ನೀವು ಪರಲೋಕ ಸಂಸ್ಥಾನದವರು. ಆದ್ದರಿಂದ ನೀವು ದೇವರ ಕುಮಾರರು ಮತ್ತು ಕುಮಾರಿಯರಿಗೆ ಸೂಕ್ತವಾದ ನಂಬಿಕೆಯನ್ನು ಹೊಂದಿರಬೇಕು. ಲೋಕದಲ್ಲಿಯೂ ಸಹ ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ಪೌರತ್ವ ಪಡೆಯಲು ಬಯಸುವವರು ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು ಮತ್ತು ಅರ್ಹತೆಗಳನ್ನು ಪೂರೈಸಬೇಕು. ಅದೇ ರೀತಿ ನೀವು ನಿಮ್ಮ ನ್ಯೂನತೆಗಳನ್ನು ಸರಿಪಡಿಸಿಕೊಂಡು ಪರಲೋಕ ರಾಜ್ಯವನ್ನು ಪ್ರವೇಶಿಸುವವರೆಗೆ ಪರಲೋಕದ ಪ್ರಜೆಗಳಾಗಿ ಪರಿಪೂರ್ಣ ಪಾತ್ರವನ್ನು ಸಾಧಿಸಬೇಕು.
ನೀವು ಮೇಲಿನ ವಿಷಯಗಳ ಮೇಲೆ ನಿಮ್ಮ ಮನಸ್ಸನ್ನು ಇರಿಸಿ ನೂತನ ಸ್ವಭಾವವನ್ನು ಧರಿಸಿಕೊಳ್ಳಿರಿ ಎಂದು ಬರೆದಿದೆ. ನೀವು ದೇವರ ರಾಜ್ಯದ ಬಟ್ಟೆಗಳನ್ನು ಧರಿಸಿಕೊಳ್ಳಬೇಕು ಮತ್ತು ದೇವರ ರಾಜ್ಯದ ಆಹಾರವಾಗಿರುವ ಹೊಸ ಒಡಂಬಡಿಕೆಯ ವಾಕ್ಯಗಳನ್ನು ತಿನ್ನಬೇಕು. ಸತ್ಯವೇದವು ಕೋಪ ಮಾಡಿಕೊಳ್ಳಬೇಡಿ, ಅಸಭ್ಯವಾಗಿ ವರ್ತಿಸಬೇಡಿ, ಕೆಟ್ಟದ್ದನ್ನು ಮಾಡಬೇಡಿ, ಅಸೂಯೆ ಅಥವಾ ಹೊಟ್ಟೆಕಿಚ್ಚು ಪಡಬೇಡಿ, ಕದಿಯಬೇಡಿ, ವ್ಯಭಿಚಾರ ಮಾಡಬೇಡಿ ಎಂದು ಹೇಳುತ್ತದೆ. ಸತ್ಯವೇದವು ಏನು ಮಾಡಬಾರದು ಎಂದು ಹೇಳುತ್ತದೋ ಅದನ್ನು ನಾವು ಮಾಡಬಾರದು. ನೀವು ಅನಾರೋಗ್ಯಕ್ಕೆ ಒಳಗಾದಾಗ ವೈದ್ಯರು ನಿಮ್ಮ ಸ್ಥಿತಿಯನ್ನು ಇನ್ನಷ್ಟು ಹದಗೆಡಿಸುವ ಆಹಾರವನ್ನು ಸೇವಿಸಬೇಡಿ ಎಂದು ಹೇಳುತ್ತಾರೆ ಅಲ್ಲವೇ? ನೀವು ಪೂರ್ಣಾಸಕ್ತಿಯುಳ್ಳವರಾಗಿ ನಿಮಗಿರುವ ನಂಬಿಕೆಗೆ ಸದ್ಗುಣವನ್ನು, ಸದ್ಗುಣಕ್ಕೆ ಜ್ಞಾನವನ್ನು, ಜ್ಞಾನಕ್ಕೆ ದಮೆಯನ್ನು, ದಮೆಗೆ ತಾಳ್ಮೆಯನ್ನು, ತಾಳ್ಮೆಗೆ ಭಕ್ತಿಯನ್ನು, ಭಕ್ತಿಗೆ ಸಹೋದರ ಸ್ನೇಹವನ್ನು, ಸಹೋದರ ಸ್ನೇಹಕ್ಕೆ ಪ್ರೀತಿಯನ್ನು ಕೂಡಿಸಿರಿ. ಮತ್ತು ನಮ್ಮ ಕರ್ತನು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಿತ್ಯ ರಾಜ್ಯದಲ್ಲಿ ಪ್ರವೇಶಿಸುವ ಹಾಗೆ ದೇವರು ನಿಮಗೆ ಧಾರಾಳವಾಗಿ ಅನುಗ್ರಹಿಸುವನು. ದಯವಿಟ್ಟು ದೇವರ ವಾಕ್ಯವನ್ನು ಅಭ್ಯಾಸಕ್ಕೆ ಹಾಕಿ, ಹಾಗಾಗಿ ನೀವು ಪರಲೋಕ ರಾಜ್ಯದಲ್ಲಿ ಅದ್ದೂರಿ ಸ್ವಾಗತವನ್ನು ಸ್ವೀಕರಿಸಬಹುದು. ಒರಟಾದ ಸ್ವಭಾವದವರು ಅದನ್ನು ಸುಂದರವಾಗಿ ಪರಿವರ್ತಿಸಲಿ, ದೇವರನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳದವರು ಆತನನ್ನು ಅರ್ಥಮಾಡಿಕೊಳ್ಳಲು ಸತ್ಯವೇದವನ್ನು ಅಧ್ಯಯನ ಮಾಡಲಿ, ನೀತಿಯನ್ನು ಬೋಧಿಸದವರು ಅದನ್ನು ಸುವಾರ್ತಾಬೋಧನೆಯ ಮೂಲಕ ತಿಳಿಸಲಿ, ಸದಸ್ಯರ ಬಗ್ಗೆ ಪರಿಗಣನೆ ತೋರಿಸದವರು ಕಾಳಜಿ, ಸಾಂತ್ವನ, ಪ್ರೋತ್ಸಾಹ ಮತ್ತು ದುರ್ಬಲರಿಗೆ ಸಹಾಯ ಮಾಡಲು ಪ್ರಾರಂಭಿಸಲಿ ಮತ್ತು ನೋವುಂಟು ಮಾಡುವವರು ನೋವನ್ನು ಉಂಟುಮಾಡುವ ಮಾತುಗಳ ಬದಲಿಗೆ ದಯೆ ಮತ್ತು ಸುಂದರವಾದ ಮಾತುಗಳನ್ನಾಡಲಿ, ಹಾಗಾಗಿ ಅವರು ದೇವರನ್ನು ಮೆಚ್ಚಿಸುವ ಮಕ್ಕಳಾಗಬಹುದು. ಪರಲೋಕದಲ್ಲಿ ನೀತಿವಂತರಿಗೆ ಮಾತ್ರ ಪೌರತ್ವ ನೀಡಲಾಗುತ್ತದೆ. ಕೆಟ್ಟದ್ದನ್ನು ಮಾಡುವವರು ದೇವರನ್ನು ನೋಡಲು ಸಾಧ್ಯವಿಲ್ಲ. ಒಬ್ಬ ಮೀನುಗಾರನು ಮೀನು ಹಿಡಿದು ಒಳ್ಳೆಯದನ್ನು ಬುಟ್ಟಿಯಲ್ಲಿ ಹಾಕಿ ಕೆಟ್ಟದ್ದನ್ನು ಎಸೆದು ಬಿಡುವಂತೆಯೇ ದೇವರು ದುಷ್ಟರನ್ನು ನೀತಿವಂತರಿಂದ ಬೇರ್ಪಡಿಸುತ್ತಾರೆ. ಪರಲೋಕದ ಬುಟ್ಟಿಗೆ ಹಾಕಲ್ಪಡಲು ನೀವು ಎಲ್ಲ ಪ್ರಯತ್ನಗಳನ್ನು ಮಾಡಬೇಕು. ಸೊದೋಮ್ ಮತ್ತು ಗೊಮೋರಗಳು ಎಷ್ಟು ದುಷ್ಟ ಮತ್ತು ವ್ಯಭಿಚಾರಿಗಳಾಗಿದ್ದವು ಎಂದರೆ ದೇವರು ಅವುಗಳನ್ನು ಬೆಂಕಿಯಿಂದ ನಾಶಮಾಡಿದರು ಮತ್ತು ನೋಹನ ಕಾಲದಲ್ಲಿ ಜನರು ಬಹಳ ಅನೈತಿಕ ಮತ್ತು ದುಷ್ಟರಾಗಿದ್ದರು. ಒಳ್ಳೆಯ ಜನರು ಇನ್ನು ಮುಂದೆ ಬದುಕಲು ಸಾಧ್ಯವಿಲ್ಲ ಎಂಬ ಕಾರಣದಿಂದಾಗಿ ದೇವರು ನೀರಿನಿಂದ ಲೋಕವನ್ನು ನಾಶಮಾಡಿದರು. ಆ ಸಮಯದಲ್ಲಿ ಆತನು ನೀತಿಯ ಬೋಧಕನಾದ ನೋಹನನ್ನು ರಕ್ಷಿಸಿದರು ಮತ್ತು ನೀತಿವಂತ ಮನುಷ್ಯನಾದ ಲೋಟನನ್ನು ರಕ್ಷಿಸಿದರು.
ಸತ್ಯವೇದವು ಹೇಳುವಂತೆ ಈಗಿರುವ ಭೂಮ್ಯಾಕಾಶಗಳು ಬೆಂಕಿಯ ಮೂಲಕ ನಾಶವಾಗುವುದಕ್ಕೆ ಇಡಲ್ಪಟ್ಟಿವೆ. ಭಕ್ತಿಹೀನರ ಶಿಕ್ಷಾವಿಧಿಯೂ ನಾಶವೂ ಉಂಟಾಗುವ ದಿನಕ್ಕಾಗಿ ಆ ಬೆಂಕಿ ಸಿದ್ಧವಾಗಿದೆ. ಮನುಕುಲವನ್ನು ರಕ್ಷಿಸುವ ದೇವರ ಬಗ್ಗೆ ಮತ್ತು ವಿಪತ್ತುಗಳು ತಮ್ಮ ಮೇಲೆ ಬರಬಹುದೆಂದು ಭಯದಿಂದ ನಡುಗುತ್ತಿರುವವರಿಗೆ ಪಸ್ಕದ ಸತ್ಯದ ಬಗ್ಗೆ ಬೋಧಿಸೋಣ. ನಾವು ಅವರಿಗೆ ಬೇಗನೆ ಚೀಯೋನಿಗೆ ಓಡಿಹೋಗುವಂತೆ ಹೇಳೋಣ. ಸಾಯುತ್ತಿರುವ ಆತ್ಮವನ್ನು ರಕ್ಷಿಸುವುದು ಸರಿಯಾದ ಕೆಲಸವನ್ನು ಮಾಡುವುದಾಗಿದೆ. ವಿವಾಹ ಔತಣಕ್ಕೆ ಮದುವೆಯ ಬಟ್ಟೆಗಳಿಲ್ಲದೆ ಬಂದವರನ್ನು ಹೊರಹಾಕಲಾಯಿತು. ನಿಮ್ಮ ನೀತಿವಂತ ಮತ್ತು ಪವಿತ್ರ ಕಾರ್ಯಗಳೇ ನಿಮ್ಮ ಮದುವೆಯ ಉಡುಪುಗಳಾಗಿವೆ. ನೀವು ಕ್ರಿಸ್ತನನ್ನು ಧರಿಸಿಕೊಳ್ಳಬೇಕು ಎಂಬ ಬೋಧನೆಯೂ ಇದೆ. ಹೊಸ ಒಡಂಬಡಿಕೆಯ ಪಸ್ಕವನ್ನು ಆಚರಿಸಿದ ಪರಲೋಕ ಪ್ರಜೆಗಳಾಗಿ ನಾವು ಪವಿತ್ರ ಕಾರ್ಯಗಳನ್ನು ಅಭ್ಯಾಸ ಮಾಡೋಣ. ದಯವಿಟ್ಟು ಒಳ್ಳೆಯ ಕಾರ್ಯಗಳನ್ನು ಮಾಡುವ ಮೂಲಕ ಹೊಸ ಒಡಂಬಡಿಕೆಯ ನೀತಿಯನ್ನು ಶ್ರದ್ಧೆಯಿಂದ ಬೋಧಿಸಿ. ಅನೇಕ ಜನರನ್ನು ದೇವರ ಕಡೆಗೆ ಮುನ್ನಡೆಸಿರಿ ಮತ್ತು ಪರಲೋಕರಾಜ್ಯದಲ್ಲಿ ಸಮೃದ್ಧ ಸ್ವಾಗತವನ್ನು ಸ್ವೀಕರಿಸುವ ಪರಲೋಕ ಸಂಸ್ಥಾನದವರಾಗಿರಿ.